ಮಂಡ್ಯದಲ್ಲಿ ಕೃಷಿ ಸಚಿವರು ಕೆಲವೊಂದಿಷ್ಟು ಮಹತ್ವದ ಗುಟ್ಟುಗಳನ್ನ ಬಿಟ್ಕೊಟ್ಟಿದ್ದಾರೆ. ಸರ್ಕಾರದ ಮುಂದಿನ ಹೆಜ್ಜೆಗಳನ್ನ ಜನರ ಮುಂದೆ ಇಟ್ಟಿದ್ದಾರೆ. ಅಲ್ಲದೆ ರೈತರು ವಿಮೆಗಾಗಿ ಏನು ಅರ್ಜಿಯನ್ನ ಸಲ್ಲಿಸಿದ್ರು, ಆ ನಿಟ್ಟಿನಲ್ಲಿ ಸರ್ಕಾರ ಈಗಾಗಲೇ ಸಾವಿರದ ನಾನ್ನೂರು ಕೋಟಿ ರೂಪಾಯಿಯನ್ನ ಪಕ್ಕಕ್ಕೆ ತೆಗೆದಿಟ್ಟಿದೆ. ಇದೇ ಒಂದು ಕೆಲಸಕ್ಕೆ ಅಂತಾನೆ ಸಾವಿರದ ನಾನ್ನೂರು ಕೋಟಿ ರೂಪಾಯಿನ ಕಾಯ್ದಿರಿಸಿದೆ. ಈ ಒಂದು ದುಡ್ಡಿನಲ್ಲಿ ಈಗಾಗಲೇ ಎಂಟುನೂರು ಕೋಟಿ ರೂಪಾಯಿಯಷ್ಟು ರೈತರ ಖಾತೆಗಳಿಗೆ ಹೋಗಿದೆ. ಸುಮಾರು ಐದು ಲಕ್ಷ ರೈತರ ಖಾತೆಗಳಿಗೆ ಈ ದುಡ್ಡು ಹೋಗಿ ಸೇರಿದೆ. ಇನ್ನು ಆ, ಇನ್ನುಳಿದ ಹಣವನ್ನ ಶೀಘ್ರವೇ ಜಮಾ ಮಾಡ್ತೀವಿ ಅಂತ ಕೃಷಿ ಸಚಿವ ಚಲುವನಾರಾಯಣ ಸ್ವಾಮಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಮಂಡ್ಯದಲ್ಲಿ ಅವರು ವೈದ್ಯಕೀಯ ಕಾಲೇಜು ಹತ್ತು ತಿಂಗಳುಗಳಲ್ಲಿ ತಯಾರು ಮಾಡುವಂತಹ ಪ್ರಸ್ತಾವನೆ ಸಲ್ಲಿಸಿದೆ ಅಂತ ಹೇಳಲಾಗ್ತಾ ಇದೆ. ಮಂಡ್ಯದಲ್ಲಿ ಮತ್ತೆ ಹೊಸ ಸಕ್ಕರೆ ಕಾರ್ಖಾನೆಯನ್ನ ಸ್ಥಾಪಿಸೋದಕ್ಕೆ ಸರ್ಕಾರ ನಿರ್ಧರಿಸಿದೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ಆರ್ ಟಿ ಒ ಕಚೇರಿ, ಕೆಎಸ್ಆರ್ಟಿಸಿ ವಿಭಾಗ, ಪೊಲೀಸ್ ಠಾಣೆ, ಮಿನಿ ವಿಧಾನಸೌಧ ಸ್ಥಾಪನೆಗೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಕೃಷಿ ಸಚಿವ ಚಲುವನಾರಾಯಣಸ್ವಾಮಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ.